ಮಂಗಳಾಚರಣ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರವುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ನಮ ಓಂ ವಿಷ್ಣುಪಾದಾಯ ಕೃಷ್ಣಪೃಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮಿನ್ ನಾಮಿನೆ. ನಮಸ್ತೆ ಸರಸ್ವತ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣೆ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರ ಭಕ್ತ ವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಸೊ ಇವತ್ತಿನ ಶ್ಲೋಕ ಅಧ್ಯಾಯ 17, ಶ್ರದ್ಧೆಯ ಪ್ರಭೇದಗಳು. ಸೊ ನಿನ್ನೆ ದಿವಸ ಮೊನ್ನೆ ದಿವಸ ನಾವು ಸಾತ್ವಿಕ ಮತ್ತು ರಾಜಸ ಗುಣಗಳ ಸ್ವಭಾವದ ಬಗ್ಗೆ ನಾವು ನೋಡಿದ್ವಿ. ಇವತ್ತಿನ ಶ್ಲೋಕ 19. ಭಗವಂತ ಇವತ್ತು ತಾಮಸ ಗುಣದ ಬಗ್ಗೆ ವಿವರಣೆ ಕೊಡ್ತಾ ಇದ್ದಾನೆ. ಸೊ ಶ್ಲೋಕ 19 ಶ್ಲೋಕ ಓದ್ತಾ ಇದ್ದೀನಿ. ಮೂಢಗ್ರಾಹೇಣಾತ್ಮಾನೋ ಯತ್ ಪೀಡಯಾ ಕ್ರಿಯತೆ ತಪಃ ಪರಸುತ್ಸಾಧನಾರ್ಥಂ ವಾ ತತ್ತಾಮಸಂ ಉದಾಹೃತಂ. ಮೂಢಗ್ರಾಹೇಣಾತ್ಮಾನೋ ಯತ್ ಪೀಡಯಾ ಕ್ರಿಯತೆ ತಪಃ ಪರಸುತ್ಸಾಧನಾರ್ಥಂ ವಾ ತತ್ತಾಮಸಂ ಉದಾಹೃತಂ. ಸೊ ಅನುವಾದ: ಮೂರ್ಖತನದಿಂದ ತನ್ನನ್ನೇ ಹಿಂಸೆ ಮಾಡಿಕೊಂಡು ಅಥವಾ ಇತರರನ್ನು ಮಾಡಲು ಅಥವಾ ಅವರಿಗೆ ತೊಂದರೆ ಮಾಡಲು ಮಾಡುವ ತಪಸ್ಸು ತಾಮಸ ತಪಸ್ಸು ಎಂದು ಹೇಳಲಾಗುತ್ತದೆ. ಸೊ ಒಂದು ಲಕ್ಷಣ ಅಂದ್ರೆ ಈಗ ರಾಜಸ ತಾಮಸ, ಸಾತ್ವಿಕ ರಾಜಸ ತಾಮಸ. ಸೊ ತಾಮಸ ಗುಣದವ್ರದ್ದು ಏನಾಗುತ್ತಂದ್ರೆ ಇಲ್ಲಿ ಭಗವಂತ ಏನ್ ಹೇಳ್ತಾನೆ, ಮೂರ್ಖತನದಿಂದ ತನ್ನನ್ನೇ ಹಿಂಸೆ ಮಾಡಿಕೊಂಡು ಅಥವಾ ಇತರರನ್ನು ನಾಶ ಮಾಡಲು ಅಥವಾ ಅವರಿಗೆ ತೊಂದರೆ ಮಾಡಲು ಮಾಡುವ ತಪಸ್ಸು ತಾಮಸ ತಪಸ್ಸು ಎಂದು ಹೇಳಲಾಗುತ್ತದೆ. ಸೊ ಇಲ್ಲೊಂದು ಪ್ರಶ್ನೆ ಕೇಳ್ತಾ ಇದ್ದೀನಿ. ಈ ತಪಸ್ಸು ಅಂತ ಹೇಳ್ತಾನೆ ಭಗವಂತ ಇಲ್ಲಿ, ಮತ್ತೆ ಇತರ ನಾಶ ಮಾಡಲು ಅಂತ ಹೇಳ್ತಾನೆ, ಮತ್ತೆ ಇನ್ನು ಏನ್ ಹೇಳ್ತಿದ್ದಾನೆ, ಅಥವಾ ಅವರಿಗೆ ತೊಂದರೆ ಮಾಡಲು ಅಂತ ಹೇಳ್ತಿದ್ದಾನೆ. ಸೊ ಇದರಲ್ಲಿ ನಮ್ಗೆ ಯಾವ್ದಾದ್ರು ಗುಣ ಇದೆಯಾ? ತಪಸ್ ಮಾಡ್ತಾ ಇದ್ದೀವ ನಾವು, ತಾಮಸ ತಪಸ್ ಮಾಡ್ತಾ ಇದ್ದೀವ? ಹರೇ ಕೃಷ್ಣ. ಯಾರಾದ್ರೂ ಆನ್ಸರ್ ಮಾಡ್ತೀರಾ? ಹರೇ ಕೃಷ್ಣ.
ಹರೇ ಕೃಷ್ಣ ಪ್ರಭುಜಿ, ದಂಡವತ್ ಪ್ರಣಾಮ ಪ್ರಭುಜಿ.
ದಂಡಾತ್ಮ ಅಂತ ಮಾತಾಜಿ.
ಅಂದ್ರೆ ನಾವು ಕೃಷ್ಣ ಪ್ರಜ್ಞೆಯಲ್ಲಿ ಕೆಲಸ ಮಾಡ್ಬೇಕಾದ್ರೆ ಇನ್ನೊಬ್ರಿಗೆ ತೊಂದರೆ ಆಗದಂತೆ ನಾವು ಮಾಡ್ಬೇಕು.
ಹೇಳಿ ಮಾತಾಜಿ.
ಅದಕ್ಕೆ ಇದೊಂದು ಉದಾಹರಣೆ ಅಂತ ನಾನು ಅನ್ಕೊಳ್ತೀನಿ ಪ್ರಭುಜಿ. ತಪ್ಪಾಗಿದ್ರೆ ಕ್ಷಮಿಸಿ.
ಮಾತಾಜಿ. ಸೊ ಮತ್ತೆ ಯಾರಾದ್ರೂ ಹೇಳ್ತೀರಾ? ಹರೇ ಕೃಷ್ಣ. ಚೆನ್ನಾಗಿ ಹೇಳಿದ್ರಿ ಮಾತಾಜಿ. ಮತ್ತೆ ಯಾರಾದ್ರೂ ಹೇಳ್ತೀರಾ?
ಹರೇ ಕೃಷ್ಣ ಪ್ರಭುಜಿ.
ಎಸ್ ಮಾತಾಜಿ.
ನಾವಿನ್ನು ಇವಾಗ ಇನ್ನು ಕೃಷ್ಣ ಪ್ರಜ್ಞೆಗೆ ಬರಕ್ಕೆ ಟ್ರೈ ಮಾಡ್ತಾ ಇದ್ವಿ. ಆದ್ಮೇಲೆ ನಾವು ತಮಸ್ಗುಣದಲ್ಲಿ ಇರ್ತೀವಿ ಅನ್ನೋದು ನನ್ನ ಅನಿಸಿಕೆ.
ಎಸ್, ಕರೆಕ್ಟ್. ಮತ್ತೆ ಯಾರಾದ್ರೂ ಹೇಳ್ತೀರಾ? ಇತರನ್ನು ನಾಶ ಮಾಡಲು ಅಥವಾ ಇತರರಿಗೆ ತೊಂದರೆ ಮಾಡಲು ಮಾಡುವ ತಪಸ್ಸು ಅಂತ ಹೇಳ್ತಾರೆ ಭಗವಂತ. ಮತ್ತೆ ಯಾರಾದ್ರೂ ಹೇಳ್ತಾರೆ ಈ ಗುಣದ ಬಗ್ಗೆ? ಈ ಗುಣ ನಮ್ಮಲ್ಲಿ ಇದೆಯಾ ಅಥವಾ ಇಲ್ಲ, ಅಥವಾ ನಾವು ತಪಸ್ ಮಾಡ್ತಾ ಇದ್ದೀವಾ? ಹರೇ ಕೃಷ್ಣ.
ಹರೇ ಕೃಷ್ಣ ಪ್ರಭುಜಿ, ಇನ್ನೊಬ್ರಿಗೆ ತೊಂದ್ರೆ ಮಾಡಕ್ಕೆ ನಾವು ಕೃಷ್ಣ ಪ್ರಜ್ಞೆಗೆ ಬಂದ್ಮೇಲೆ ಇನ್ನೊಬ್ರಿಗೆ ತೊಂದ್ರೆ ಮಾಡಕ್ಕೆ ಇಷ್ಟಪಡ್ತಾ ಇಲ್ಲ ಪ್ರಭುಜಿ. ನಮಗ್ ತೊಂದ್ರೆ ಆದ್ರೂ ಪರವಾಗಿಲ್ಲ ಅನ್ನೋ ಮನ್ಸು ನಮ್ಮಲ್ಲಿ ಇರ್ತೈತೆ ಪ್ರಭುಜಿ.
Yes, correct.
Krishna ಪ್ರಜ್ಞೆಗ್ ಬರಕ್ ಮುಂಚೆ ನಮ್ಮಲ್ಲಿ ಇತ್ತೋ ಏನೋ ಗೊತ್ತಿಲ್ಲ ಪ್ರಭುಜಿ ಈ ಗುಣಗಳೆಲ್ಲ. ಇವಾಗ ಕೃಷ್ಣ ಪ್ರಜ್ಞೆಗ್ ಬಂದ್ಮೇಲೆ ಇದೆಲ್ಲ ಯಾವ್ದು ಇಲ್ಲ ಪ್ರಭುಜಿ.
Wonderful. So at least ನಮಗೀಗ ರಾಜಸ, ತಾಮಸ, ಸಾತ್ವಿಕ ಗುಣ ಬಗ್ಗೆ ತಿಳುವಳಿಕೆ ಬಂದಿದೆ. ಸೊ ಭಕ್ತರು ಹೆಂಗಂದ್ರೆ ಇಂಪ್ರೂವ್ಮೆಂಟ್ ಹೆಂಗ್ ಆಗ್ತಾರಂದ್ರೆ ಜ್ಞಾನದಿಂದ. ಸೊ ಏನಾಗುತ್ತಂದ್ರೆ ನಮ್ ಒಂದು ಏನಂದ್ರೆ ಗಾದೆ ಮಾತು, ಒಂದು ರೂಢಿ ವಾಕ್ಯ ಅಂತಾರಲ್ಲ, ಏನಂದ್ರೆ ಹುಟ್ಟು ಗುಣ ಸುಟ್ಟರು ಹೋಗುದಿಲ್ಲ ಅಂತಂದು. ಬಟ್ ಆ ಗುಣ ಆಕ್ಚುಲಿ ಅದು ನಿಜ. ನಾವು ಸ್ವಾಭಾವಿಕವಾಗಿ ನಮ್ಮ ಒಂದು ಸ್ವಾಭಾವಿಕವಾಗಿ ನಮ್ಮ ಹುಟ್ಟಿಂದ ಏನು ಬಂದಿರುತ್ತಲ್ಲ, ಅದು ಸ್ವಾಭಾವಿಕವಾಗಿ ನಮ್ಗೆ ಗೊತ್ತಿಲ್ಲದನ್ನೇ ಅದು ರೂಢಿಯಲ್ಲಿ ಆಟಿಟ್ಯೂಡ್ ಬಂದ್ಬಿಡುತ್ತೆ. ಇಲ್ಲಿ ಯಾರಿಗೋ ಇರ್ಬೋದು, ಒಬ್ಬರು ನೋಡಿ ಹಸು ಪಡೋದು ಅಥವಾ ಒಂದು ಒಬ್ಬರಿಗೆ ತೊಂದರೆ ಕೊಡೋದು, ಈ ತರ ಗುಣಗಳಿರುತ್ತೆ. ಅದನ್ನ ನಾವು ತೆಗೆದು ಹಾಕ್ಬೇಕು. ಒಂದು ನಮ್ಮ ಭಕ್ತಿ ಮಾರ್ಗದಲ್ಲಿ ನಾವು ಮುಂದೆ ಹರಿಬೇಕಂದ್ರೆ ನಾವು ಈ ಗುಣಗಳನ್ನ ಬಿಡ್ಬೇಕು. ಈ ಭಗವದ್ಗೀತೆಯಿಂದ ಇದೇ ನಮ್ಗೆ ಜ್ಞಾನ ಸಿಗ್ತಾ ಇದೆ. ಇಲ್ಲ ಪ್ರಭು, ನನ್ಗೆ ಮೊದ್ಲಿಂದನ ಆ ಗುಣ ಇದೆ ಅಂದ್ರೆ ಅದನ್ನ ನಾವು ಹೇಗಾದ್ರೂ ಮಾಡಿ ಅದನ್ನ ನಮ್ಮ ಒಂದು ಸ್ವಭಾವದಿಂದ, ನಮ್ಮ ಒಂದು ಆಟಿಟ್ಯೂಡ್ ಇಂದ, ನಮ್ಮ ತಪಸ್ಸಿನಿಂದ ಅದನ್ನ ದಮನ ಮಾಡ್ಬೇಕು, ತೆಗೆದು ಹಾಕ್ಬೇಕು. ಯಾಕಂದ್ರೆ ಇಲ್ಲಿ ಭಗವಂತ ಹೇಳ್ತಿದ್ದಾನೆ, ತಮಸ್ಸಿನ ಯಾವುದೇ ಕಾರ್ಯ ಆಗ್ಲಿ, ಯಾವುದೇ ಒಂದು ಕ್ರಿಯೆ ಆಗ್ಲಿ, ಅದೇನ್ ಮಾಡುತ್ತೆ ನಮಗೆ ಅಧಮಗತಿ, ಅಧೋಗತಿಗೆ ತಗೊಂಡ್ ಹೋಗುತ್ತೆ. ಇಲ್ಲಿ ಭಗವಂತ ಏನ್ ಹೇಳ್ತಾನೆ ಅಂದ್ರೆ, ಈ ತರ ಮಾಡುವ ತಪಸ್ಸು ಅದು ಏನಂದ್ರೆ ತಾಮಸದ್ದಂತ ಹೇಳ್ತಾರೆ. ಇದಕ್ಕೆ ಎಕ್ಸಾಂಪಲ್ ಯಾರಾದ್ರೂ ಹೇಳ್ತೀರಾ? ತುಂಬಾ ಭಾಗವತಂದಲ್ಲಿ, ಪುರಾಣದಲ್ಲಿ ತುಂಬಾ ಘಟನೆಗಳು, ತುಂಬಾ ಘಟನೆಗಳು ನಡೆದು ಹೋದ್ವು. ತುಂಬಾ ತಮ್ಮನ್ನು ತಾವು ಹಿಂಸೆ ಮಾಡಿ ತಪಸ್ಸನ್ನು ಮಾಡ್ತಾ ಇದ್ರು, ಆ ಶಕ್ತಿ ಪಡೆಯಲು, ಆ ವಿದ್ಯೆ ಪಡೆಯಲು. ಆ ತರ ಯಾರಾದ್ರೂ ನಿಮ್ಗೆ ನೆನಪಿದ್ಯಾ? ಹರೇ ಕೃಷ್ಣ.
ಹಿರಣ್ಯಕಶಿಪು.
ಎಸ್, ಮತ್ತೆ ಯಾರಾದ್ರೂ ಇದಾರ? ಹಿರಣ್ಯಕಶಿಪುಂದು ಒಂದು ಬೆಸ್ಟ್ ಎಕ್ಸಾಂಪಲ್. ಮುಂದೆ ಪ್ರಭುಪಾದರು ಭಾವಾರ್ಥ ಹೇಳ್ತಾರೆ.
ಹರೇ ಕೃಷ್ಣ ಪ್ರಭುಜಿ, ಕಾಲಿಯಾನ.
ಏನ್ ಮಾತಾಜಿ?
ಕಾಲಿಯಾನ.
ಖಾಲಿಯಾನ. ಓಕೆ, ಮತ್ತೆ?
ರಾವಣ ಪ್ರಭು.
ಎಸ್, ಮತ್ತೆ?
ಭಸ್ಮಾಸುರ ಮಾತ ಪ್ರಭುಜಿ.
ಎಸ್, ಭಸ್ಮಾಸುರ ಬೆಸ್ಟ್ ಎಕ್ಸಾಂಪಲ್. ಈ ರೀತಿ ನಾವು ನೋಡ್ತೀವಿ. ಆದ್ರೆ ಇಲ್ಲಿ ಭಾರತದಲ್ಲಿ ಪ್ರಭುಪಾದ್ರ ಏನಂತ ಹೇಳೋಣ, ಏನ್ ಹೇಳ್ತಾರೆ ಅಂತ ನೋಡೋಣ.
ದುರ್ಯೋಧನ ಪ್ರಭುಜಿ.
ದುರ್ಯೋಧನ ಫಸ್ಟ್ ಮಾಡ್ಲಿಲ್ಲ ಮಾತಾಜಿ.
ಕಂಸಾಸುರ ಮಾತಾಜಿ ಪ್ರಭು.
ಈ ತರ ಇಲ್ಲಿ ಸರಳವಾಗಿ ಭಗವಾನ್ ಏನ್ ಹೇಳ್ತಾನೆ, ನಮ್ಮ ದೇಹವನ್ನು ಹಿಂಸೆ ಮಾಡಿ ತಪಸ್ಸು ಮಾಡುವುದೇನಿದೆಯಲ್ಲ ಅದು ತಾಮಸ ತಪಸ್ಸು ಅಂತಾರೆ. ಆ ತಪಸ್ಸು ಎದಕ್ ಯೂಸ್ ಆಗ್ತಾ ಇದೆ? ಯಾಕೆ ನಾವು ಆ ಸಿದ್ಧಿಯನ್ನು ಪಡಿತಾ ಇದ್ದೀವಿ? ಮತ್ತೇನಿಲ್ಲ, ತಮ್ಮ ಉದ್ಧಾರಕ್ಕಾಗಲ್ಲ, ಇತರರನ್ನು ನಾಶ ಮಾಡು ಮತ್ತು ಅವರಿಗೆ ತೊಂದರೆ ಮಾಡಲು, ಇತರರಿಗೆ ತೊಂದರೆ ಮಾಡಲು. ಇಷ್ಟೇ ಅವ್ರದ್ದು ಕಾರ್ಯ, ಇಷ್ಟೇ ಅವರು ಮನಸ್ಸ ಒಂದು ಮನಸ್ಸಿನ ಒಂದು ಧ್ಯೇಯ ಏನು? ಸಿದ್ಧಿಯನ್ನು ಪಡೆಯುವುದು ಮತ್ತೆ ಇತರ ನಾಶ ಮಾಡುವುದು ಅಥವಾ ಇತರರಿಗೆ ತೊಂದರೆ ಕೊಡುವುದು. ಇದು ಒಂದೇ ಅವ್ರದ್ದು ಗುಣ ಆಗಿರುತ್ತೆ. ಈ ಗುಣ, ಈ ತಪಸ್ಸು, ಈ ಮನೋಭಾವ ಇದ್ದದ್ದೇನಂದ್ರೆ ಅದು ತಾಮಸ ಗುಣದ್ದು. ನಾವು ತಪಸ್ ಮಾಡಲ್ಲ. ಈಗಿನ ಕಲಿಯುಗದಲ್ಲಿ ಇದು ಭಗವಂತ ಜನರಲ್ ಆಗಿ ಹೇಳ್ಬಿಟ್ಟಿದ್ದಾನೆ. ಬಟ್ ಸತ್ಯಯುಗದಲ್ಲಿ ಏನ್ ಮಾಡ್ತಾ ಇದ್ರು? ಘನಘೋರ ತಪಸ್ ಮಾಡ್ತಾ ಇದ್ರು. ಹಿಂದಿನ ಯುಗದಲ್ಲಿ ಏನ್ ಮಾಡ್ತಿದ್ರು? ಅವ್ರಿಗೆ ಬಹಳ ಒಂದು ಏನಂದ್ರೆ ಜಿದ್ದಿ ಅಂತಾರಲ್ಲ ಆ ತರ, ಇವನ್ನ ನಾನು ದಮನ ಮಾಡ್ಲೇಬೇಕು. ಅಷ್ಟು ನಮಗೆ ಈಗಿನ ಕಲಿಯುಗದಲ್ಲಿ ಅಷ್ಟು ಸ್ಟ್ರಾಂಗ್ ಆಗಿ ನಮಗೆ will power ಇರಲ್ಲ, ನಾವು ತಪಸ್ ಮಾಡಲ್ಲ. ಬಟ್ ನಮ್ ಭಾವನೆ ಬರ್ಬೋದು, ಅವ ಇಷ್ಟು ನಮ್ಗೆ ಇದನ್ ಮಾಡ್ತಾನೆ, ಅವ್ನ್ ನಾಶ ಆಗ್ಬಿಡ್ಬೇಕು. ನಾವು ಮನಸ್ಸಿನ ಅಂತೀವಿ, ಅವನ್ ಬಹಳ ಉರಿತಾ ಇದ್ದಾನೆ, ಅವನ್ಗೆ ಏನಾದ್ರೂ ಆಗ್ಬಿಡ್ಬೇಕು ಅಂತ ನಮ್ ಭಾವನೆ ಬರ್ಬೋದು ಈ ಕಲಿಯುಗದಲ್ಲಿ. ಬಟ್ ನಾವೇನ್ ಮಾಡ್ತೀವಿ ಈಗಿನ ಕಲಿಯುಗದಲ್ಲಿ? ತಪಸ್ ಮಾಡಲ್ಲ. ನಮ್ ಭಾವನೆ ಬರ್ಬೋದು, ಇದನ್ನ ನಾಶ ಮಾಡೋ ಒಂದ್ ಭಾವನೆ ಬರ್ಬೋದು, ಅಥವಾ ಅವ್ರಿಗೆ ತೊಂದ್ರೆ ಕೊಡುವ ಒಂದು ಯಾವ್ದಾರು ಒಂದು ಸಂದರ್ಭ ಬರ್ಲಿ, ಅವನ್ಗೆ ನಾ ಸರಿ ತೋರಿಸ್ತೀನಿ ಅಂತಿರ್ತೀವಿ ನಾವು. ಯಾವುದೇ ಒಂದು ನನಗೆ ಅವಕಾಶ ಸಿಗ್ಲಿ, ಅವಳನ್ನ ಸರಿಯಾಗಿ ಮಾಡ್ತೀನಿ, ಅವನ್ನ ಸರಿಯಾಗಿ ಮಾಡ್ತೀನಿ, ಈ ತರ ನಾವು ಮನೋಭಾವ ಬರುತ್ತೆ. ನಾವೇನ್ ಮಾಡ್ತೀವಿ? ತಪಸ್ ಮಾಡಲ್ಲ, ಹಾಗೇನೋ ಒಂದು ಇಚ್ಛೆ ಮಾಡ್ತೀವಿ, ಒಂದು ಸಂಕಲ್ಪ, ಒಂಥರ ಒಂದು ನಮ್ಮ ಮನಸ್ಸಿನ ಭಾವನೆ ಬರ್ಬೋದು. ಇದು ಸಹ ಏನಂದ್ರೆ ತಾಮಸ ಗುಣ ಅಂತಂದು ಇಲ್ಲಿ ಭಗವಂತ ಹೇಳ್ತಾನೆ. ಇದರಿಂದ ನಾವು ದೂರ ಆಗ್ಬೇಕು. ಭಾವಾರ್ಥದಲ್ಲಿ ಪ್ರಭುಪಾದರು ಏನ್ ಹೇಳ್ತಾನೆ ನೋಡೋಣ. ಹಿರಣ್ಯಕಶಿಪುವು ಅಮರನಾಗಲು ಮತ್ತು ದೇವತೆಗಳನ್ನು ಕೊಲ್ಲಲು ಕಠಿಣ ತಪಸ್ಸುಗಳನ್ನು ಮಾಡಿದನು. ಹೀಗೆ ಅಸುರರು ಮೂರ್ಖ ತಪಸ್ಸನ್ನು ಮಾಡಿದ ನಿದರ್ಶನಗಳಿವೆ. ತುಂಬಾ ನಿದರ್ಶನಗಳು ನೀವಿದ್ರಲ್ಲ ಈಗ, ಭಸ್ಮಾಸುರ, ಹೀಗೆ ರಾವಣ. ಹಿರಣ್ಯಕಶಿಪುವು ಇಂಥ ವರಗಳಿಗಾಗಿ ಬ್ರಹ್ಮನು ಬೇಡಿದನು.
ರಾವಣಾಸುರ ಪ್ರಭುಜಿ.
Hare Krishna.
Ravanasura Prabhuji.
Yes yes Prabhu, yes Prabhu. So ಈ ಹಿರಣ್ಯಕಶಿಪುವು ಇಂಥ ವರಗಳಿಗಾಗಿ ಬ್ರಹ್ಮನನ್ನು ಬೇಡಿದನು. ಏನ್ ಬೇಡಿದ ಅವನು? ಅದನ್ನ ಏನ್ ಬೇಡಿದ ಅಂದ್ರೆ ದೇವಾನುದೇವಗಳನ್ನ ಸೋಲಿಸಲು, ತಾನು ಅಮರನಾಗಲು, ತಾನೇ ದೇವರು ಎಂದು ಹೇಳಲು. ಆದರೆ ಕಟ್ಟ ಕಡೆಗೆ ದೇವೋತ್ತಮ ಪರಮಪುರುಷನು ಅವನನ್ನು ಕೊಂದನು. ಅಸಾಧ್ಯವಾದುದಕ್ಕಾಗಿ ತಪಸ್ಸನ್ನು ಮಾಡುವುದು ನಿಶ್ಚಯವಾಗಿಯೂ ತಾಮಸವಾದದ್ದು. ನೋಡಿ ಎಂತ ಮೂರ್ಖತನ ಅಂದ್ರೆ ಇಲ್ಲಿ ನೋಡಿ, ಅಸಾಧ್ಯವಾದುದಕ್ಕಾಗಿ ತಪಸ್ಸು ಮಾಡುವುದು ನಿಶ್ಚಯವಾಗಿಯೂ ತಾಮಸವಾದದ್ದು. ಇಲ್ಲಿ ಹಿರಣ್ಯಕಶಿಪು ಏನ್ ಮಾಡಿದ? ನಾನು ಅಮರ ಆಗ್ಬೇಕಂತ ಮಾಡಿದ. ಆಮೇಲೆ ಎಲ್ಲ ಲೋಕಗಳನ್ನು ತನ್ನ ಆಧೀನದಲ್ಲಿ ಇಟ್ಟುಕೊಳ್ಳಲು ತುಂಬಾ ಶಕ್ತಿವಂತನಾಗಲು ವರಗಳನ್ನು ಬೇಡಿದ. ಏನ್ ಮಾಡಿದ? ಕಾಡಿಗೆ ಹೋದ. ತನ್ನ ಮುಂಗಾಲು, ನಾವು ಕಾಲಿನಲ್ಲಿ ನಿಂತ್ಕೋತಿಲ್ಲ ಎರಡು ಕೈಯಿಂದ, ಆ ಮುಂಗಾಲಿನ ಎತ್ತರಕ್ಕೆ ನಿಂತು, ಮುಂಗಾಲಿನಿಂದ ನಿಂತು ಎರಡು ಕೈಗಳನ್ನ ಮೇಲಕ್ಕೆ ಎತ್ತಿ ಬ್ರಹ್ಮನನ್ನ ಬ್ರಹ್ಮನನ್ನ ತಪಸ್ ಮಾಡ್ದ. ತಪಸ್ ಮಾಡಿ ಏನ್ ಹೇಳ್ದ, ನಾನು ಅಮರ್ ಆಗ್ಬೇಕಂತಂದು ಕೇಳಿದ. ಬಟ್ ಬ್ರಹ್ಮ ಏನ್ ಹೇಳ್ದ, ನಾನೇ ಅಮರ್ ಇಲ್ಲ, ನಿನಗೆ ಹೇಗೆ ನಾನು ಅಮರತ್ವವನ್ನು ಕೊಳ್ಳಂತ. ಸೊ ಅದಕ್ಕ ಅವನೇನ್ ಮಾಡಿದ, ಚಾಣಾಕ್ಷರತೆಯಿಂದ ತಾನ್ ಅನ್ಕೊಂಡಿದ್ದ, ನನ್ನನ್ನ ಹಗಲು ಆಗ್ಲಿ ರಾತ್ರಿ ಆಗ್ಲಿ, ಶಸ್ತ್ರ ಆಗ್ಲಿ ಅಸ್ತ್ರ ಆಗ್ಲಿ, ದಾನವಾಗ್ಲಿ ಮಾನವ ಆಗ್ಲಿ, ಮನೆಯ ಹೊರಗಾಗ್ಲಿ ಒಳಗಾಗಲಿ, ಯಾವುದೇ ರೀತಿಯಿಂದ ನನ್ನ ಪಶು ಪಕ್ಷಿಗಳಿಂದ ನನಗೆ ಮರಣ ಬರಬಾರ್ದು ಅಂತಂದು ವರದಾನ ಕೊಡಿ ಅಂತಂದು ಬ್ರಹ್ಮ ಕೇಳಿದ. ಮತ್ತೆ ಇನ್ನೊಂದು ಕೇಳಿದ, ನಿನ್ನಿಂದ ಸೃಷ್ಟಿಯಾದ ಯಾವುದೇ ಜಂತುಗಳಿಂದ ಮಾನವರಿಂದ ನನಗೆ ಮರಣ ಬರಬಾರ್ದು ಅಂತ ಕೇಳಿದ. ಸೊ ಹಿರಣ್ಯಕಶಿಪು ಏನ್ ಅನ್ಕೊಂಡಿದ್ದ, ಎಲ್ಲ ಸೃಷ್ಟಿ ಬ್ರಹ್ಮನಿಂದ ಆಗಿರುತ್ತೆ. ಸೊ ಅವನಿಂದ ಸೃಷ್ಟಿಯಾದ ಯಾವುದೇ ಒಂದು ಜೀವಿಯಿಂದ ನನ್ನ ಮರಣ ಬರಬಾರ್ದು ಅಂತ ಅವ್ನು ಕೇಳಿದ. ಸೊ ಬ್ರಹ್ಮ ಅದಕ್ಕೆ ತಥಾಸ್ತು ಅಂದ್ಬಿಟ್ಟ. ಸೊ ಇವನ್ಗೆ ಹಿರಣ್ಯಕಶಿಪುಗೆ ಸಿಕ್ತು. ಆದ್ರೆ ನಾರಾಯಣ ಹರಿ ಕೃಷ್ಣ ಏನ್ ಮಾಡಿದ, ನರಹರಿ ರೂಪದಲ್ಲಿ ಬಂದು ಅವನ್ನ ತನ್ನ ಊರುಗಳಿಂದ ಹೊಟ್ಟೆಯನ್ನು ಹರಿದು ಆ ನರನ್ನೇ ತನ್ನ ಮಾಲೆಯನ್ನಾಗಿ ಮಾಡ್ಕೊಂಡು ಅವನ್ನ ಭಯಾನಕವಾಗಿ ಕೊಂದು ಹಾಕ್ಬಿಟ್ಟ. ಸೊ ಇಲ್ಲೇನ್ ಹೇಳ್ತಿದ್ರೆ ಪ್ರಭುಪಾದರು, ತುಂಬಾ ಒಂದು ಸೆಂಟರ್ ಹೇಳ್ತಿದ್ದಾರೆ, ಅಸಾಧ್ಯವಾದದ್ದಕ್ಕಾಗಿ ತಪಸ್ಸು ಮಾಡುದು ನಿಶ್ಚಯವಾಗಿಯೂ ತಾಮಸವಾದದ್ದು. ಸೊ ನಮಗ್ ಭಗವದ್ಗೀತೆ ಹಿಂದಿನ ಅಧ್ಯಾಯದಲ್ಲಿ ನೋಡಿದ್ವಿ ಏನಂದ್ರೆ, ಆ ಬ್ರಹ್ಮ ಭುವನಾಲೋಕ ಪುನರಾವರ್ತಿನೋ ಅರ್ಜುನ ಮಾಮುಪೇತ್ಯತಿ ಕೌಂತೇಯ ಪುನರ್ಜನ್ಮ ನ ವಿದ್ಯತೆ. ಆ ಬ್ರಹ್ಮಲೋಕದಿಂದ ಹಿಡಿದು ಯಾವ್ದು ಈ ಭುವಲೋಕದ ಸೊರಗು ಎಲ್ಲ ಪುನರಾವರ್ತಿನೋ ಅರ್ಜುನ, ಇದು ಹುಟ್ಟು ಸಾವು ಇದೆ. ಆದರೆ ಮಾಮುಪೇತ್ಯತಿ ಕೌಂತೇಯ ಪುನರ್ಜನ್ಮ ನ ವಿದ್ಯತೆ, ನನ್ನ ಧಾಮಕ್ಕೆ ಯಾರು ಬರ್ತಾರೆ ಅವ್ರಿಗೆ ಪುನರ್ಜನ್ಮ ಅನ್ನುವುದಿಲ್ಲ. ಇಲ್ಲಿ ಹಿರಣ್ಯಕಶಿಪುವಿನ ಒಂದು ಎಕ್ಸಾಂಪಲ್ ತಗೊಂಡ್ರೆ, ವರ್ಷಾನುಗಟ್ಲೆ ಅವನು ಏನ್ ಮಾಡ್ದ, ತಪಸ್ಸು ಮಾಡ್ದ. ಆದ್ರೆ 5 ವರ್ಷದ ಬಾಲನಿಂದ ಅವನ ಕಾರಣ ಅದ ಭಕ್ತ ಪ್ರಹ್ಲಾದನ ಒಂದು ಭಕ್ತಿಯಿಂದ ಇವನು ಸಾವಿರಾರು ವರ್ಷಗಳನ್ನ ಹಿಂಸೆ ಮಾಡಿ ಮುಂಗಾಲಿನ ನಿಂತು ವರ್ಷಾನುಗಟ್ಲೆ ತಪಸ್ ಮಾಡ್ದ. ಆ ವರ್ಷಾನುಗಟ್ಲಲ್ಲಿ ಅವನ ದೇಹ ಅಲ್ಲಿರುವ ಕ್ರಿಮಿ ಜಂತುಗಳು ಅವನ ಚರ್ಮ ಎಲ್ಲ ತಿಂದ್ಬಿಡ್ತು. ಕಟ್ಟ ಕಡೆಗೆ ಅವನು ಎಲುಬು ಮಾತ್ರ ಉಳಿದಿತ್ತು, ಬೋನ್ಸ್ ಮಾತ್ರ ಉಳಿದಿತ್ತು. ಅಷ್ಟು ಹಿಂಸೆ ಮಾಡಿ ಅಷ್ಟು ವರ್ಷಾನುಗಟ್ಲೆ ತನ್ನನ್ನು ತಾನು ಹಿಂಸೆ ಮಾಡ್ಕೊಂಡು ವರದಾನ ಪಡೆದ. ಆದ್ರೆ 5 ವರ್ಷದ ಬಾಲಕ, 5 ವರ್ಷ ವರ್ಷಾನುಗಟ್ಲೆ ತಪಸ್ಸಲ್ಲಿ 5 ವರ್ಷದ ಬಾಲಕ ಭಕ್ತಿಯಿಂದ ಮಾಡಿದ್ದ ಒಂದು ಭಕ್ತಿ ಸೇವೆಗೆ ಭಗವಂತ ಬಂದ್ಬಿಟ್ಟ. ಸೊ ನಾವು ಏನ್ ಮಾಡ್ಬೇಕು, ಭಕ್ತಿಯಿಂದ ಒಂದು ಗಳಿಗೆ ಸಾಕು ಭಗವಂತನ ಸಾನ್ನಿಧ್ಯ ಪಡೆಯಲು, ಭಗವಂತನ ಚರಣ ಕಮಲಗಳ ಕೃಪಾ ಕಟಾಕ್ಷ ನಮಗೆ ಪಡೆಯಲು ಒಂದು ಗಳಿಗೆ ಸಾಕು, ಒಂದು ನಿಮಿಷ ಸಾಕು. ಭಕ್ತಿಯಿಂದ ನಾವು ಭಗವಂತನ ಸೇವೆ ಮಾಡಿದಲ್ಲಿ, ಭಕ್ತಿಯಿಂದ ಭಗವಂತನ ಕರೆದಿದ್ದಲ್ಲಿ ಭಗವಂತ ಓಡೋಡಿ ಬರ್ತಾನೆ. ಏಕೋ ದೇವೋ ನಿತ್ಯ ಲೋಲೋ ನರಕ್ತೋ ಭಕ್ತ ವ್ಯಾಪಿ ಹೃದಯಂತರಾತ್ಮ ಅಂತ ಹೇಳ್ತಾರೆ. ಭಗವಂತ ಭಕ್ತರ ಸಲುವಾಗಿ ಪ್ರತಿನಿತ್ಯ ಭಗವಂತ ಭಕ್ತರ ಹೃದಯದಲ್ಲಿ ನಿಂತು ಎಲ್ಲ ಲೀಲೆಗಳನ್ನ ಮಾಡ್ತಾ ಇರ್ತಾನೆ. ತುಂಬಾ ಎಕ್ಸಾಂಪಲ್ ಇದೆ, ಬಟ್ ನಾವು ನೆನಪು ಹಾರ್ಬಿಡ್ತೀವಿ. ನೋಡಿ, ಗಜೇಂದ್ರ ಏನ್ ಮಾಡ್ದ? ಆ ಭಗವಂತನ ಸ್ಮರಣೆ ಮಾಡಿ ಸಂಕಲ್ಪ ಮಾಡಿ ಆ ಹೂವನ್ನು ಬಿಟ್ಟು ಆ ಹೂವು ನೀರಿಗೆ ತಾಕುವ ಮೊದಲೇ ಭಗವಂತ ಎಲ್ಲಿಂದನೂ ಓಡಿ ಬಂದ್ಬಿಟ್ಟ ಅವನ್ನ ರಕ್ಷಣೆ ಮಾಡಲು. ಸೊ ಇಲ್ಲಿ ಏನು ನಾವು ಅರ್ಥ ಮಾಡ್ಕೋಬೇಕು, ಸಾವಿರಾರು ತಪಸ್ಸುಗಳು ಮಾಡುವ ಅಗತ್ಯವಿಲ್ಲ. ನಾವು ಭಗವಂತನ ಚರಣ ಕಮಲಗಳನ್ನ ಭಕ್ತಿಯಿಂದ ನೆನೆಸಿದ್ದಲ್ಲಿ, ಭಗವಂತನ ನಾಮಸ್ಮರಣೆ ಭಕ್ತಿಯಿಂದ ನೆನೆಸಿದ್ದಲ್ಲಿ, ಭಾವದಿಂದ ನೆನೆಸಿದ್ದಲ್ಲಿ ಭಗವಂತ ಸಾವಿರಾರು ವರ್ಷ ಮಾಡು ಅಂತ ಹೇಳಲ್ಲ, ಒಂದು ಕ್ಷಣ ಸಾಕು. ಆ ಭಾವ, ಆ ಒಂದು ನಮಗೆ ಸ್ಥಿತಿ, ನಾವೇನ್ ಮಾಡ್ಬೇಕು, ಪ್ರತಿನಿತ್ಯ ನಮ್ಮನ್ನ ನಾವು ತೊಡಸ್ಬೇಕು. ಭಗವಂತ ಪ್ರೀತಿಗಾಗಿ ನಾವು ಕೆಲಸ ಮಾಡ್ತೀವಿ. ನನ್ನ ಶಕ್ತಿ, ನಾನೇ ದೊಡ್ಡವನು, ನಾನೇ ಎಲ್ಲವನ್ನು ಮಾಡ್ತೀನಿ, ಈ ತರ ಮಾಡೋದ್ರಿಂದ ಇದು ತಾಮಸ ಗುಣ ಅಂತಂದು ಹೇಳ್ತಾರೆ. ಭಕ್ತಿ ಭಾವ ಮಾಡೇ ಭಕ್ತಿದಿಂದ ಭಗವಂತ ನೋಡಿ ಏನ್ ಹೇಳ್ತಾರೆ, ಯದೀವಾತಾದಿ ದೋಷೇನ ಮದ್ಭಕ್ತ ನಚ ನ ಸ್ಮರೆ ಅಹಂ ಸ್ವರಾಮಿ ಮದ್ಭಕ್ತೋ ನಯಾಮಿ ಪರಮಂ ಗತಿ. ನಾವು ಭಕ್ತಿಯಿಂದ ನಮ್ಮ ನಮ್ಮ ಜೀವಮಾನದಲ್ಲಿ, ನಮ್ಮ ಈ ಜೀವನ ಸಮಯದಲ್ಲಿ ಭಕ್ತಿ ಭಾವದಿಂದ ನಾವು ಕೆಲಸ ಮಾಡಿದ್ರೆ ಅಂತ್ಯಕಾಲದಲ್ಲಿ ಸ್ವಯಂ ಭಗವಂತನೇ ಬರ್ತಾನೆ ನಮ್ ಕರ್ಕೊಂಡು ಹೋಗ್ಲಿಕ್ಕೆ. ಅಷ್ಟು ಶಕ್ತಿ ಆ ಭಕ್ತಿಯಲ್ಲಿದೆ. ಭಗವಂತ ನಿರ್ಣಯ ಮಾಡ್ಬಿಟ್ರೆ ಯಾರು ನಮ್ಮನ್ನ ಅಲಗಾಡಿಸ್ಲು ಸಾಧ್ಯ ಇಲ್ಲ. ಆದ್ರೆ ನಮ್ ಭಗವಂತ ಬಿಟ್ಬಿಟ್ರೆ ಮುಗೀತು ಅಲ್ಲಿಗೆ ಕತೆ. ಸೊ ಹೀಗೆ ಇಲ್ಲಿ ಭಗವಂತ ತಾಮಸ ಗುಣದ ಬಗ್ಗೆ ಹೇಳ್ತಾ ಇದ್ದಾನೆ. ಅಂದ್ರೆ ನಮ್ಮ ಎಕ್ಸಾಂಪಲ್ ಏನಂದ್ರೆ ಹಿರಣ್ಯಕಶಿಪು. ಅಷ್ಟು ತಪಸ್ ಮಾಡುವ ಅಗತ್ಯ ಇಲ್ಲ, ನಾವು ಭಗವಂತರೇ ಆಧೀನದಿದ್ದೀವಿ. ಏನ್ ಹೇಳ್ತಾರೆ, ಮಮೈವಾಂಶೋ ಜೀವಲೋಕೆ ಜೀವಭೂತ ಸನಾತನ ಮನಸ್ಸಷ್ಟ ಇಂದ್ರಿಯಾಣಿ ಪ್ರಕೃತಿ ಸಾನಿ ಕರ್ಷತಿ.
ಗೊತ್ತಾಯ್ತು.
ಎಲ್ಲ ಏನಿದೆ ಭಗವಂತನ ಆಧೀನದಲ್ಲಿದೆ. ಅದು ಮರೆತ್ವಿ ಅಂದ್ರೆ ನಾವು ತಾಮಸ ಗುಣದಲ್ಲಿದ್ದೀವಿ. ಭಗವಂತನ ಇರುವಿಕೆ ನಮ್ಮ ಅರಿವಿನಲ್ಲಿದ್ರೆ ಅದು ಸಾತ್ವಿಕ. ಭಗವಂತನ ಗುರುವಿನ ಆಧೀನದಲ್ಲಿದ್ದೀವಿ ಇದ್ದೀವಿ ಅಂದ್ರೆ ಅದು ನಾವು ಸಾತ್ವಿಕ. ಭಗವಂತ ಇಲ್ಲ, ಗುರು ಇಲ್ಲ, ಗುರು ಹಿರಿಲ್ಲ, ನಮ್ಗೆ ಸಾಧು ಸಂಘ ಇಲ್ಲ, ಶಾಸ್ತ್ರ ಇಲ್ಲ ಅಂದ್ರೆ ಅದು ತಾಮಸ. ನಾನೇ ಮಾಡಿದ್ರಿ, ನಾನೇ ಇದು ಯಾಕೆ ಮಾಡ್ಬೇಕು, ಇದು ಯಾಕೆ ನಾನು ಕೇಳ್ಬೇಕು, ಇದನ್ನೇ ನಾ ಮಾಡ್ತೀನಿ ಅಂದ್ರೆ ಅದು ತಾಮಸ. ಇಲ್ಲಿ ಹಿರಣ್ಯಕಶಿಪುಂದ ಅದೇ ಉದಾಹರಣೆ ಆಗುತ್ತು. ಎಲ್ಲಾ ನನ್ ಪಡಿಬೇಕು, ನಾನೇ ಭಗವಂತ ಅನ್ಸ್ಕೋಬೇಕು. ಈ ಗುಣ ಭಗವಂತ ಅನ್ಸ್ಕೋಬೇಕು ನಾನೇ ಅನ್ನೋದು ಎಲ್ಲ ಪ್ರತಿ ಜೀವಿಯಲ್ಲಿದೆ, ಪ್ರತಿ ಜೀವಿಯಲ್ಲಿ. ಅದನ್ನ ತೆಗೆದು ಹಾಕ್ಬೇಕು ನಾವು. ಅದು ತೆಗೆದು ಹಾಕ್ದಾಗೆ ಭಗವಂತ ನಮ್ಗೆ ಶರಣಾಗತಿಯನ್ನು ಕೊಡ್ತಾನೆ, ಅವನ ಕೃಪಾ ಕಟಾಕ್ಷ ಸಿಗುತ್ತೆ. ಯಾವಾಗ ದ್ರೌಪದಿ ಎರಡು ಕೈಯನ್ನ ಎತ್ತಿ ಗೋವಿಂದ ಹರಿ ಅಂತ ಕೂಗಿದ್ಲೋ ಅವಾಗ ಭಗವಂತ ಬಂದ. ಯಾವಾಗ ಅರ್ಜುನ ನೀನು ನನ್ನ ಗುರು, ನೀನು ಹೇಳಿದ್ದು ನಾನು ಕೇಳ್ತೀನಿ ಅಂತಂದು ಯಾವಾಗ ಅವನು ಶರಣಾಗತಿಯಾದ ಭಗವಂತ ಅವನಿಗೆ ಭಗವದ್ಗೀತೆ ಹೇಳ್ದ. ನಾವು ಭಕ್ತರಾಗುವುದು ಹಾಗೆ. ಯಾವಾಗ ನಾವು ಎಲ್ಲವನ್ನು ಬಿಟ್ಟು, ನಮ್ಮ ಈಗೋ ಬಿಟ್ಟು, ನಮ್ಮತನವನ್ನು ಬಿಟ್ಟು ಗುರುವಿಗೆ ಶರಣಾದಾಗ ನಮಗೆ ಭಕ್ತಿಯಲ್ಲಿ ಮಾರ್ಗ ಸಿಗುತ್ತೆ. ಅವಾಗ ನಮಗೆ ಭಕ್ತಿ ಒಂದು ಅದ್ರ ಎಸೆನ್ಸ್ ಗೊತ್ತಾಗುತ್ತೆ, ಭಗವಂತನ ನಾಸ್ಮರಣೆ ಒಂದು ಎಸೆನ್ಸ್ ಗೊತ್ತಾಗುತ್ತೆ. ನಾನು ನಂದು ಅನ್ನು ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೆ ನಮ್ಗೆ ಚಾನ್ಸ್ ಕೊಡ್ತಾ ಹೋಗ್ತಾನೆ. ನಾವ್ ಎಲ್ಲೇ ಒಂದು ಭಾವದಲ್ಲಿ ಭಗವಂತನ ನನಗ್ ಭಕ್ತ ಮಾಡು, ನನಗ ನಿನ್ನ ಕೃಪಾ ಅಂತ ನಾವ್ ಕೇಳ್ತಾ ಇರ್ತೀವಿ. ಅದಕ್ಕೆ ಚಾನ್ಸ್ ಕೊಡ್ತಾ ಹೋಗ್ತಾನೆ ಭಗವಂತ. ಭಗವಂತ ಭಗವದ್ಗೀತೆ ಕೊಡ್ತಾನೆ, ಭಗವಂತ ಭಾಗವತಂ ಕೇಳಲಿಕ್ಕೆ ಅವಕಾಶ ಮಾಡ್ಕೊಡ್ತಾನೆ. ಭಗವಂತ ಭಕ್ತರ ನಾವ್ ಹೇಳ್ತೀವಿ, ಭಗವಂತ ನನ್ ಕೃಪಾ ಕಟಾಕ್ಷ ಕೊಡು, ನನಗೆ ನಿನ್ನ ಕೃಪಾ ಬೇಕು, ನನಗೆ ಈ ಜೀವನದಲ್ಲಿ ಮುಕ್ತಿ ಬೇಕು, ನನಗೆ ಈ ಸಂಸಾರದಲ್ಲಿ ತುಂಬಾ ತೊಂದರೆಗಳಿದೆ, ನನಗೆ ಈ ಸಾಕಾಗಿದೆ ಅಂತ ನಾವ್ ಯಾವ್ದೋ ಒಂದು ಕ್ಷಣದಲ್ಲಿ ಅಂತೀವಿ. ಓಕೆ, ನೀವ್ ಅಂದಿದ್ ನಿಜವಾಗಿದೆಯಾ ಅದನ್ನ ಟೆಸ್ಟ್ ಮಾಡಿ ಭಗವಂತ ಏನ್ ಮಾಡ್ತಾನೆ, ಯಾರೋ ಒಬ್ಬರು ಭಕ್ತರು ನಿಮಗೊಂದ್ ಸೇವೆ ಕೊಡ್ತಾನೆ. ನಾವು ಆ ಗಳಿಗೆಯಲ್ಲಿ ಅಂದಿದ್ದು ಭಗವಂತ ಯಾವಾಗ ನಮಗ್ ಅವಕಾಶ ಕೊಡ್ತಾನೆ, ಅದನ್ನ ಮಾಡಿದಾಗ ಭಗವಂತ ಮತ್ತೆ ಇನ್ನೊಂದ್ ಚಾನ್ಸ್ ಕೊಡ್ತಾನೆ. ಮತ್ತೆ ನಾವು ಆ ಆ ಆ ಒಂದು ಅವಕಾಶವನ್ನು ನಿಷ್ಠೆಯಿಂದ ಮಾಡಿದ್ರೆ ಭಗವಂತ ಮತ್ತೆ ಇನ್ನೊಂದು ಕೊಡ್ತಾನೆ. ಸೊ ಹೀಗೆ ನಾವು ಶ್ರದ್ಧೆಯಿಂದ ಮಾಡ್ತಾ ಮಾಡ್ತಾ ಹೋದಾಗ ಭಗವಂತ ನಮ್ಮನ್ನು ಎಲ್ಲ, ಹೌದು ಈ ಭಕ್ತ ನಿಜವಾಗಿ ನನಗ್ ಬೇಕಾಗಿದ್ದಾನೆ, ನನ್ನ ಸಾನ್ನಿಧ್ಯವನ್ನು ನಿಜವಾಗಿ ಬೇಕಾಗಿದೆ ಅಂತಂದು ಆ ಭಗವಂತ ಸಂಪೂರ್ಣವಾಗಿ ನಮಗ್ ಭಕ್ತನ ಕೃಪಾ ಕಟಾಕ್ಷ ಸಿಗುತ್ತೆ. ಇಲ್ಲಾಂದ್ರೆ ನಾವ್ ಯಾವ ಒಂದು ಗಳಿಗೆಲಿ ಕೇಳ್ತೀವಿ, ಆ ಅವಕಾಶ ಕೊಟ್ಟಾಗ ಮತ್ತೆ ನೆನಪಾರ್ಬಿಡ್ತೀವಿ, ಇವತ್ ಬೇಡ ನಾಳೆ. ಭಗವಂತ ನನಗೆ ತುಂಬಾ ತೊಂದರೆ ಆಗ್ತದೆ, ತುಂಬಾ ನನಗೆ ಮನಃಶಾಂತಿ ಇಲ್ಲ, ನನಗೆ ಮನಃಶಾಂತಿ ಕೊಡು, ನನಗೆ ತೊಂದರೆ ಅಂತ ನಾವು ಕೇಳ್ತೀವಿ. ಅದ್ರ ಸಲುವಾಗಿ ಭಗವದ್ಗೀತೆ ಕೊಟ್ಟಿರ್ತಾನೆ ಯಾವ್ದೋ ಒಂದು ಎಲ್ಲೇ ಒಂದು ಮಾರ್ಗದಿಂದ, ಬಟ್ ಅದನ್ನ ನಾವೇನ್ ಮಾಡ್ತೀವಿ, ಮುಚ್ಚಿ ಸೈಡ್ ನಲ್ಲಿ ಇಟ್ಬಿಡ್ತೀವಿ. ಸೊ ಮತ್ತೆ ಯಾವಾಗ ಒಂದ್ ಕೇಳ್ತೀವಿ, ಮತ್ತೆ ಭಗವಂತ ಏನೋ ಒಂದ್ ಚಾನ್ಸ್ ಕೊಡ್ತಾನೆ. ಭಗವಂತ ನಮ್ ಸಲುವಾಗೇ ಇದ್ದಾನೆ. ಭಗವಂತ ನಮ್ಮ ಹೃದಯದಲ್ಲಿದ್ದು ನಮ್ ಎಲ್ಲ ಕಾರ್ಯಗಳನ್ನ ನೋಡ್ತಾ ಇರ್ತಾನೆ. ಯಾವಾಗ ನಾವು ನಿಷ್ಠೆಯಿಂದ ನಿಜವಾಗಿ ನಾ ಅಂದಿದ್ದು ಬೇಕು ನನಗೆ ಅಂತಂದು ನಾವು ಕಾರ್ಯದಲ್ಲಿ ತಂದಾಗ ಭಗವಂತನ ಕೃಪಾ ಸಿಗುತ್ತೆ. ಆ ಭಕ್ತಿಯಲ್ಲಿ, ಆ ಒಂದು ಆಧ್ಯಾತ್ಮಿಕದಲ್ಲಿ ಇರುವ ಆನಂದ ಶಕ್ತಿ ಎದರಲ್ಲೂ ಇಲ್ಲ. ಎಕ್ಸಾಂಪಲ್ ಮತ್ತೆ ಏನು, ಹಿರಣ್ಯಕಶಿಪು ತುಂಬಾ ಶಕ್ತಿವಂತ ಆಗಿದ್ದ, ಆದರೆ 5 ವರ್ಷದ ಬಾಲಕನ ಭಕ್ತಿ ಮುಂದೆ ಒಂದು ಎಲ್ಲ ನಶ್ವರ ಆಗಿ ಹೋಯ್ತು. ಎಷ್ಟು ವರ್ಷಗಳ ಒಂದು ತಪಸ್ಸಿನ ಶಕ್ತಿ ಒಂದು ಕ್ಷಣ ಮಾತ್ರದಲ್ಲಿ ಅದು ನಶ್ವರ ಆಗೋಗ್ಬಿಡ್ತು. ಸೊ ಆ ನಾನು ಅನ್ನೋದ್ರಿಂದ ಭಕ್ತಿ ದೊಡ್ಡದು, ಭಕ್ತಿಯ ಶಕ್ತಿ ದೊಡ್ಡದು, ಆಧ್ಯಾತ್ಮಿಕ ಶಕ್ತಿ ದೊಡ್ಡದು, ಗುರುವಿನ ಕೃಪಾ ಕಟಾಕ್ಷ ದೊಡ್ಡದು, ಭಗವಂತನ ಕೃಪೆ ದೊಡ್ಡದು, ಎಲ್ಲ ಇದೆ. ಧ್ರುವ ಮಹಾರಾಜ ಏನ್ ಮಾಡಿದ, ನನ್ಗೆ ತುಂಬಾ ಐಶ್ವರ್ಯ ಬೇಕಂತ ಹೋದ, ಬಟ್ ಅವನ ಒಂದು ಭಗವಂತ ಯಾವಾಗ ಪ್ರತ್ಯಕ್ಷ ಅದು ನಶ್ವರ ಅನ್ನಿಸ್ಬಿಡ್ತು. ಸೊ ಇದೇ ಜ್ಞಾನ, ಇದೇ ನಮ್ಮ ತಿಳುವಳಿಕೆ. ಸೊ ಇದು ಯಾವಾಗ ಬರುತ್ತೆ ಅದು ಅವಾಗ ನಾವು ಸರಿಯಾದವದನ್ನು ನಾವು ಭಗವಂತನಲ್ಲಿ ಕೇಳ್ತೀವಿ. ಇಲ್ಲ ಅಂದ್ರೆ ನಾವೇನ್ ಕೇಳ್ತೀವಿ, ನಮ್ಮ ಭೌತಿಕವಾಗಿರುವ ಒಂದು ಅನುಕೂಲತೆಯ ಪ್ರಕಾರ ನಾವು ಅದನ್ನ ಇದನ್ನ ಕೇಳ್ತಾ ಹೋಗ್ತೀವಿ. ಯಾವಾಗ ನಾವು ಭೌತಿಕದಿಂದ ಹೊರಗ್ ಬರ್ತೀವಿ, ನಮ್ ನಿಷ್ಠೆಯಿಂದ ಭಗವಂತನ ಭಕ್ತಿ ಮಾಡಿದಲ್ಲಿ ಭಗವಂತನ ಕೃಪಾ ಕಟಾಕ್ಷ ಸಿಕ್ಕ ಮೇಲೆ ನಮಗ ಭಕ್ತಿಯಲ್ಲಿ ಒಂದು ಸಾಗರದಲ್ಲಿ ಮಿಂದು ಹೋಗ್ಬಿಡ್ತೀವಿ. ಓಕೆ, ಹರೇ ಕೃಷ್ಣ, ಧನ್ಯವಾದ, ಪ್ರಣಾಮ. ಪಂಚಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯೋ ಪತಿತಾನಾಂ ಪಾವನ ವೈಷ್ಣವೇಭ್ಯೋ ನಮೋ ನಮಃ. ಅನಂತ ಕೋಟಿ ವೈಷ್ಣವ ಕಿ ಜಯ. ಸೊ ಹರೇ ಕೃಷ್ಣ. ಇಲ್ಲಿಗೆ ವಿವರಣೆ ಕೊಡ್ತಾ ಇವತ್ತಿನ ಭಗವದ್ಗೀತೆ ಶ್ಲೋಕದ ವಿವರಣೆ ಕೊಡ್ತಾ ಮುಕ್ತಾಯನ ಹಾಡ್ತಾ ಇದ್ದೀನಿ. ತಮಗೇನಾದ್ರೂ ಪ್ರಶ್ನೆ ಇದ್ರೆ ಕೇಳ್ಬೋದು, ಅಥವಾ ನಿಮ್ಮ ಅನಿಸಿಕೆಗಳಿದ್ರು ಹೇಳ್ಬೋದು. ಹರೇ ಕೃಷ್ಣ. ಹರೇ ಕೃಷ್ಣ.